ನೀಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಹಾಗೂ ಪೂಜ್ಯ ಗುರುವೃಂದಕ್ಕೆ ಮತ್ತೊಮ್ಮೆ.
ಭಾರತ್ ಮಾತಾ ಕಿ. ನಾಷ್ಟ ಇಷ್ಟ ಮಾಡ್ರಿಲ್ಲ? ಇಲ್ಲಿ ಚಲೋ ಊಟ ಮಾಡ್ಸ್ಯಾರ ಇಲ್ಲ ಅಲ್ಲ, ಅಲ್ಲೆಲ್ಲ ತಯಾರಾಗತ್ತೈತಿ ಜೋರಾಗಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿದೆ ಮೆತ್ತೆ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಬಸವಾದಿ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಹಾನಗಲ ಗುರುಕುಮಾರ ಶಿವಯೋಗಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ನಾಡಿಗೆ ಬೆಳಕಾಗಿ ಹೋಗಿರುವಂತಹ ಕುಂದಗೋಳದ ಮಹಾತಪಸ್ವಿ, ನನ್ನ ಬಾಳಿನ ಜ್ಯೋತಿಯಾಗಿರುವಂತಹ ಲಿಂಗೈಕ್ಯ ಬಸವಣ್ಣ ಅಜ್ಜನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಶಿರೂರು ಗ್ರಾಮದ ಎಲ್ಲ ದೇವಾನ ದೇವತೆಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಶಿರೂರು ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳಷ್ಟೊಂದು ಪವಿತ್ರವಾಗಿರುವಂತಹ ಒಂದು ಕಾರ್ಯಕ್ರಮ. ನಮ್ಮ ಎಷ್ಟನೇ ಇಸ್ವಿ?
2002, 2003.
2002 ಹಾಗೂ 3ನೇ ಸಾಲಿನ 7ನೇ ವರ್ಗದ ಎಲ್ಲ ವಿದ್ಯಾರ್ಥಿಗಳು ಇವತ್ತಿನ ದಿವಸದಲ್ಲಿ ಹಿಂದಿನ ನೆನಪಿಗೋಸ್ಕರವಾಗಿ ಈ ನೆಲದಲ್ಲಿ ಆಟ ಆಡಿ, ಈ ನೆಲದಲ್ಲಿ ವಿದ್ಯೆಯನ್ನು ಕಲಿತು ಇವತ್ತಿನ ದಿನಮಾನಗಳಲ್ಲಿ ಒಂದಿಷ್ಟು ಅವರವರವರ ಒಂದು ಯೋಗ್ಯತೆ ತಕ್ಕ ಒಂದಿಷ್ಟು ಉದ್ಯೋಗಗಳನ್ನು ಮಾಡ್ತಾ ಇವತ್ತಿನ ದಿವಸ ಒಂದು ಮಹತ್ವದ ಒಂದು ಕಾರ್ಯಕ್ಕೆ ಅವರು ಕೈ ಹಾಕಿದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ನಮ್ಮೆಲ್ಲರಿಗೂ ಕೂಡ ಶಿಕ್ಷಣವನ್ನು ಕೊಟ್ಟಿರುವಂತ ಗುರುವಿಗೆ ಸದಸ್ಯರಲ್ಲಿ ಈ ರೀತಿ ಇಟ್ಟಿಸಿದ್ದಾರೆ. ಎಲ್ಲ ಸ್ನೇಹಿತ ಬಳಗ, ಆ ಎಲ್ಲ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ವೇದಿಕೆಗೆ ಸ್ವಾಗತಿಸೋಣ. ಇದರ ಜೊತೆಯಲ್ಲಿ ವಿಶೇಷವಾಗಿ ಈ 2002 2003ನೇ ಸಾಲಿನ ಎಲ್ಲ ನಮ್ಮ ಟೀಮ್ ವಿದ್ಯಾರ್ಥಿ ಬಳಗ, ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ಲರೂ ಸೇರಿಕೊಂಡು ಒಂದು ಈ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಅವಿಸ್ಮರಣೀಯ ಕಾರ್ಯಕ್ರಮ ಇದು. ಒಂದು ಒಳ್ಳೆ ನೆನಪಿಡುವಂತ ಒಂದು ಕಾರ್ಯಕ್ರಮ, ಬಹಳಷ್ಟು ಖುಷಿ ಪಡುವಂತ ಒಂದು ಸಂತೋಷ ಪಡುವಂತ ಕಾರ್ಯಕ್ರಮ ಇವತ್ತಿನ ಈ ಕಾರ್ಯಕ್ರಮ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕು. ಹೀಗೆ ಆ ಮಗುವಿನಲ್ಲಿರುವ ಈ ಕಡೆ ಲಕ್ಷ್ಯ ಕೊಟ್ಟರು ಅದು ಇದ್ದಿದ್ದಾರೆ ಕೊಳದೆಲ್ಲ. ಇವತ್ತ ನಾವೆಲ್ಲರೂ ಕೂಡ ಜಗತ್ತಿನಲ್ಲಿ ಆ ಶಿಷ್ಯ ಮೇಲುಮಟ್ಟಕ್ಕೆ ಬಂದಾಗ, ಆ ಶಿಷ್ಯ ಏನೋ ಒಂದು ಕೆಲಸ ಮಾಡಿದಾಗ ನಿರ್ಮಲವಾದ ಮನಸ್ಸಿನಿಂದ ಕಟ್ಟಲಿಕ್ಕೆ ಇಂಜಿನಿಯರ್ ಬೇಕು, ಮತ್ತೆ ಎಲ್ಲವನ್ನೂ ಕೂಡ ಅಧ್ಯಯನ ಮಾಡಲಿಕ್ಕೆ ವಿಜ್ಞಾನಿಗಳು ಬೇಕು, ಮತ್ತೆ ಈ ರಾಜ್ಯವನ್ನು ಆಡ್ಲಿಕ್ಕೆ ರಾಜಕಾರಣಿಗಳು ಬೇಕು, ಮತ್ತು ರೈತ ಎಲ್ಲವೂ ನಾಡಿನ ಜನತೆಗೆ ಅನ್ನ ಕೊಡೋದಕ್ಕೂ ಕೂಡ ರೈತ ಬೇಕು. ಆ ರೈತ ಎಲ್ಲ ಜನರಿಗೆ ಆರೋಗ್ಯ ಕೊಡುವಂಥದ್ದು ಆ ವೈದ್ಯ. ವೈದ್ಯ ಎಲ್ಲ ರಂಗದಲ್ಲೂ ಕೂಡ ಇವೆಲ್ಲ ತಯಾರಾಗಬೇಕಾಗಿತ್ತಂದ್ರೆ ಯಾರಪ್ಪ ಅಂದ್ರೆ ಇಲ್ಲಿರುವಂತ ವೇದಿಕೆ ಮೇಲೆ ಇರುವಂತ ಶಿಕ್ಷಕರೇ ಬೇಕು ಅನ್ನುವಂಥದ್ದನ್ನು ನಾವ್ಯಾರು ಕೂಡ ಮರಿಬಾರ್ದು. ಶಿಕ್ಷಕ ಇಲ್ಲಂದ್ರೆ ಇವ್ಯಾವೂ ಇಲ್ಲ ಅಂತ, ಶಿಕ್ಷಕ ಇಲ್ಲ ಅಂದ್ರೆ ಇವ್ಯಾವೂ ಇಲ್ಲ. ಅಷ್ಟೊಂದು ಅದ್ಭುತವಾಗಿರುವಂತ ಒಂದು ಶಕ್ತಿ ಅದು ಶಿಕ್ಷಕರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಪ್ರಾಂಜಲ್ ಮನಸ್ಸಿನಲ್ಲಿ ಹೇಳಬೇಕಾಗುತ್ತೆ. ಅದಕ್ಕಾಗಿ ಅಂತಹ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮೆಲ್ಲ ವಿದ್ಯಾರ್ಥಿ ಬಳಗದವರು ಬಹಳ ಸಂತೋಷದಿಂದ ಅವರನ್ನೆಲ್ಲ ಸ್ವಾಗತವನ್ನು ಮಾಡಿ ಅವರಿಗೆ ಒಂದು ನಮನವನ್ನು ಸಲ್ಲಿಸಿ ಗುರುವಿಗೆ ತಮ್ಮಲ್ಲಿರುವಂತಹ ಭಕ್ತಿಯ ಸಮರ್ಪಣೆಯನ್ನು ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಆ ಅವರ ಒಂದು ಭಕ್ತಿಯ ರಸವನ್ನು ಇವತ್ತಿನ ದಿವಸ ಇಲ್ಲಿರುವಂತಹ ಶಿಕ್ಷಕರು ಅದನ್ನು ಹೀರ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ಹೇಗೆ ಜೇನು ಹುಳ ಹೂವು ಎಲ್ಲಿದೆ ಅಲ್ಲಿ ಹೋಗಿ ಮಕರಂದವನ್ನು ಹೀರಿ ಜೇನುತುಪ್ಪವನ್ನು ಹೇಗೆ ತಯಾರು ಮಾಡ್ತೈತಲ್ಲ, ಹಾಗೆ ಇಲ್ಲಿರುವಂತ ವಿದ್ಯಾರ್ಥಿಗಳು, ಇಲ್ಲಿರುವಂತ ಶಿಕ್ಷಕರು ಎಲ್ಲೆಲ್ಲಿ ಅದಾರ, ನೂಲ್ಯಾಗದಾರ, ಕುಂದಗೋಳದಾಗದಾರ, ಎಲ್ಲೆಲ್ಲೋ ಹುಬ್ಬಳ್ಳಿ ಒಳಗದಾರ, ಸಂಸ್ಥೆ ಒಳಗದಾರ, ಹಿಂಗೆಲ್ಲೆಲ್ಲೋ ಅದಾರ. ಅವ್ರನ್ನೆಲ್ಲ ಏನ್ ಮಾಡ್ಯಾರ ಅಂದ್ರೆ ಜೇನು ಹುಳ ಹಾಕಿ ಇವ್ರನ್ನೆಲ್ಲ ಹೀರ್ಕೊಂಡ್ ಬಂದಾರ. ಇವತ್ತಿನ ದಿವಸ ಹೀರ್ಕೊಂಡು ಬಂದು ಇವ್ರನ್ನ ಇಲ್ಲಿ ಒಂದ್ ಕಡೆ ಕೂಡಿ ಹಾಕಿ ಅದ್ಭುತವಾಗಿರುವಂತ ಒಂದು ಕಾರ್ಯಕ್ಕೆ ಸಾಕ್ಷಿಯಾಗಿದ್ದಾರೆ. ಇದು ಗುರುವಿಗೆ ಕೊಟ್ಟಿರುವಂತ ಗೌರವ ಅನ್ನುವಂಥದ್ದನ್ನು ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಶಿಕ್ಷಣ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಶಿಕ್ಷಕ ಅಂದ್ರೆ ಶಿವಸ್ವರೂಪಿ, ಸಿ ಅಂದ್ರೆ ಶಿವಸ್ವರೂಪಿ, ಕ್ಷ ಅಂದ್ರೆ ಕ್ಷಮಾದಾನಿ, ಕ ಅಂದ್ರೆ ಕರ್ಮಯೋಗಿ, ಇವೆಲ್ಲವನ್ನೂ ಕೂಡ ಒಳಗೊಂಡವ್ರು ಮಾತ್ರ ಶಿಕ್ಷಕರಾಗ್ತಾರೆ. ಅಂದ್ರೆ ಶಿಷ್ಯನಿಗೆ ಅವ ಎಷ್ಟೇ ದಡ್ಡ ಇರಲಿ, ಎಷ್ಟೇ ಮಂದಗತಿಯಲ್ಲಿ ಇರಲಿ, ಅವೆಲ್ಲ ಮಕ್ಕಳನ್ನು ಗಣನೆಗೆ ತಗೊಂಡು ಆ ಮಕ್ಕಳನ್ನು ತಯಾರು ಮಾಡ್ತಾರೆ. ತಮ್ಮ ಎಷ್ಟೇ ಕಷ್ಟ ಇರಲಿ, ತಮ್ಮ ಮನೆಯ ಕಷ್ಟ ಎಲ್ಲವನ್ನು ಮರೆತು ಆ ಮಕ್ಕಳಿಗೆ ನನ್ನ ಶಿಷ್ಯ, ನನ್ನ ಮಗ ಅನ್ನುವಂಥ ಒಂದು ಭಾವನೆಯಿಂದ ಅವ್ರನ್ನೆಲ್ಲ ತಯಾರು ಮಾಡುವಂಥ ಒಂದು ಕೆಲಸ ನಮ್ಮ ಶಿಕ್ಷಕರದಾಗಿದೆ ಅನ್ನುವಂಥದ್ದನ್ನೇ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನೋಡ್ರಿ, ಇವತ್ತೆಲ್ಲ ಒಬ್ಬ ಪ್ರಧಾನಮಂತ್ರಿ ಇದಾರಪ್ಪ ಅಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಶಿಕ್ಷಕರು ಕೊಟ್ಟಿರುವಂಥ ಸಂಸ್ಕಾರ. ರಾಷ್ಟ್ರಪತಿ ಆಗಿದ್ದಾರಪ್ಪ ಅಂದ್ರೆ ಅದಕ್ಕೆಲ್ಲ ಅಬ್ದುಲ್ ಕಲಾಂ ರಾಷ್ಟ್ರಪತಿ ಆಗಿದ್ದಪ್ಪ ಅಂದ್ರೆ ಅದು ಶಿಕ್ಷಕರ ಒಂದು ಪಾತ್ರ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಮರೆಯುವಂತಿಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ನೋಡಿ ಎಂತಹ ಅದ್ಭುತ ಸಾಧನೆ ಮಾಡಿದ್ರು, ಎಂಥ ಭವ್ಯ ಒಂದು ಸೇತುವೆಯನ್ನು ಒಂದೇ ಕಲ್ಲಿನೊಳಗೆ ನಿಂದಿರುವಂತ ಒಂದು ತಾಕತ್ತು, ಶಕ್ತಿ, ಅದು ಮೈಂಡ್ ಉದ್ಭವ ಆಗಿತ್ತಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಶಿಕ್ಷಕರು ಕೊಟ್ಟಿರುವಂತಹ ಶಿಕ್ಷಣ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ಶಿಕ್ಷಕ ಬಳಗ ಎಲ್ಲರಿಗೂ ಕೂಡ ಆದರ್ಶ, ಅವರ ಗುರುಗಳ ಆಶೀರ್ವಾದ, ಅವರ ಅಂತಃಕರಣ, ಅವರ
ಇಲ್ಲಿ ಬಾ, ಈ ಕಡೆ ಬಾ.
ಒಳ್ಳೆ ಕಾರ್ಯಗಳನ್ನು ಸದಾಕಾಲ ಮಾಡ್ತಾರೆ.
ನಮ್ಮ ಅದ್ದ ತೆಗ್ದಿನ ತೆಗಿತೀನಿ.
ಪ್ರತಿ ವರ್ಷ ಮಾಡ್ತಾ ಏನಾದರೂ ಇದರ ವಿಶೇಷವಾಗಿ ಆರೋಗ್ಯ ತಪಾಸಣಾ ಶಿಬಿರ, I camp, ರಕ್ತದಾನ ಶಿಬಿರ ಇದು ಕೂಡ ಕೈ ಜೋಡಿಸ್ಕೊಂಡು ಇನ್ನೂ ಸಮಾಜಕ್ಕೆ ಉತ್ತಮ ಸೇವೆ ಆಗ್ತೈತೆ ನಿಮ್ಮಿಂದ. ಒಳ್ಳೆ ಕಾರ್ಯ ನಿಮ್ಮೂರೊಳಗೆ ನಡೀಲಿ, ಅಲ್ಲೆಲ್ಲ ನೀವು ನಿಂತು ಮುಚ್ಚುವೊಳಗೆ ನಿಂತ್ಕೊಂಡು ಆ ಸೇವೆಯನ್ನು ಸಲ್ಲಿಸಿ ಆ ಸೇವೆಯ ಫಲ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಸಂದರ್ಭದಲ್ಲಿ ಹೇಳಿ, ನಮಗೂ ಬಹಳ ಒಂದು 6-7 ಕಾರ್ಯಕ್ರಮ ಇರೋದರಿಂದ ನಾವು ಹೋಗ್ಬೇಕಾಗಿರೋದ್ರಿಂದ ಪ್ರಥಮ ಬಾರಿಯಾಗಿನೇ ಈ ಶಾಲೆಯ ವಿದ್ಯಾರ್ಥಿಗಳು ಮಾಡುವಂಥ ಕಾರ್ಯಕ್ರಮಕ್ಕೆ ಬರುವಂಥ ಪ್ರಯತ್ನಗಳನ್ನು ಮಾಡಿದೆ. ಯಾಕೆಂದ್ರೆ ವಿದ್ಯಾರ್ಥಿಗಳಂದ್ರೆ ದೇವರು ಅಂತ ಹೇಳ್ತಾರೆ. ಅಲ್ಲಿ ಕುತ್ಕೊಂಡು ಮಠದಾಗ ಕುಂತ್ರೆ ಒಬ್ಬ ಬಸವಣ್ಣದನ್ನು ನೋಡ್ಬೋದು, ಆದ್ರೆ ಇಲ್ಲಿ ಬಂದು ಬಿಟ್ರೆ ಎಲ್ಲ ನೀವೇ ಬಸವಣ್ಣನ ಸ್ವರೂಪದೊಳಗೆ ನಿಮಗೆ ಕಾಣುವಂಥ ಪ್ರಯತ್ನ ಅನ್ನುವಂಥದ್ದನ್ನು ಸಂದರ್ಭದಲ್ಲಿ ಹೇಳಿ ಅಂತಹ ಮಹತ್ವದ ಕಾರ್ಯಕ್ಕೆ ತಾವೆಲ್ಲ ಸಾಕ್ಷಿಯಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಶುಭವನ್ನು ಕೋರಿ ನಮ್ಮ ನಾಲ್ಕು ಮಾತಿಗೆ ವಿರಮಿಸ್ತಾ ಇದ್ದೇವೆ. ಜೈ ಹಿಂದ್.
ಏ ಅವ್ರು.